ಮಳೆ ಬಂದಾಗ ಲೇಟ್ ಆಯಿತು. ಸ್ವಲ್ಪ ಲೇಟ್ ಆದಕ್ಕೆ ಎಲ್ಲರೂ ಕ್ಷಮಿಸಬೇಕು. ಎಷ್ಟೇ ಆದ್ರೂ, ಲೇಟ್ ಆದ್ರೂ ನೀವೆಲ್ಲರೂ ವೆಯ್ಟ್ ಮಾಡಿ ಈ ಪೂಜೆ ಕಾರ್ಯಕ್ರಮ ಕಟ್ಟಡ ಉಪ್ರಲ್ಲಿ ನೂತನ ಕಟ್ಟಡ ಉತ್ಪಾದನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಮತ್ತು ಹಾಲ್ ನಿರ್ದೇಶಕರಾದ ಕಾಳೆನಹಳ್ಳಿ ನಾಗರಾಜ್ ಅವರೇ, ಅದೇ ರೀತಿ ಮಾಜಿ ಸದಸ್ಯರಾದ ಶ್ಯಾಮೇಗೌಡರೇ ಮತ್ತು ಡಾಕ್ಟರ್ ಪ್ರಕಾಶನ್ ಅವರೇ, ಡಕನ್ ಸೀನನ್ ಅವರೇ, ನಮ್ಮ ಪಕ್ಷದ ಕಾರ್ಯದರ್ಶಿಯಾದ ರಘುಪತಿ ರೆಡ್ಡಿ ಅವರೇ, ಅದೇ ರೀತಿ ಇಲ್ಲಿಲ್ಲ ಫಸ್ಟಲ್ಲಿ ಹೇಳ್ಬಿಡು, ಗೊಲ್ಲಲ್ಲಿ KB Prabhakar ಅವರೇ, ಶ್ರೀನಾಥ್ ಅವರೇ, ಮುಷ್ಟೂರು ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧನ್ ಅವರೇ, ಬ್ಯಾಟ್ನವರು ಹಾಲು ಸಂಘದ ಅಧ್ಯಕ್ಷರಾದ ಸೀನನ್ ಅವರೇ, ನಮ್ಮ ನಾಗಣ್ಣವರೇ, ಲಕ್ಷ್ಮಣನವರೇ, ಸುಬ್ರಹ್ಮಣ್ಯವರೇ, ಮುಷ್ಟೂರು ಪಂಚಾಯತಿ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರೇ, ಸೋಮು ಅವರೇ, ವೆಂಕಟರಮಣ್ಣ ಅವರೇ ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ, ಅಣ್ಣ ತಮ್ಮರ ಅಕ್ಕ ಚೆಲ್ಲರು ಎಲ್ಲ ಸೇರಿ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಚಾವಡಿಯಲ್ಲಿ ದೇವಸ್ಥಾನ ಹತ್ರ ಹಾಲು ಇದು ಮಾಡ್ತಾ ಇದ್ವು. ಇವತ್ತು ನಮ್ಮದೇ ಸ್ವಂತ ಒಂದು ಬಿಲ್ಡಿಂಗ್ ಇದೆ ಅಂದರೆ ಅದು ನಮಗೆಲ್ಲ ಸಹಕಾರ ಮಾಡಿದವ್ರಿಗೆ ನಾವು ಎಲ್ಲರೂ ನಾವು ಇದು ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ನಾವು ನೋಡ್ತಾ ಇದ್ವು, ಇವತ್ತು ಈ ಊರಿಂದ 5 ಕಿಲೋಮೀಟರ್ 6 ಕಿಲೋಮೀಟರ್ ಎತ್ಕೊಂಡು ಹೋಗಿ ಹಾಲು ಎತ್ಕೊಂಡು ಹೋಗಿ ಹಾಕಿ ಅಲ್ಲಿಂದ ಬಂದು ಹೋಗೋದು ಟೈಮ್ಗೆ ಅಡ್ಜಸ್ಟ್ ಆಗ್ತಲ್ಲ. ಇವಾಗ ಪ್ರತಿಯೊಂದು ಊರಲ್ಲಿ ಡೈರಿ ಆಗ್ಬೇಕು ಅಂತ ನಮ್ಮ ಕಾರ್ಯಾಲಯ ನಾಗರಾಜನವರ ನೇತೃತ್ವದಲ್ಲಿ ಎಲ್ಲ ಊರಲ್ಲಿ ಡೈರಿ ಇರಬೇಕು, ಬಿಲ್ಡಿಂಗ್ ಇರಬೇಕು, ಸ್ವಂತದ ಬಿಲ್ಡಿಂಗ್ ಅಂತ ಇರಬೇಕು ಅಂತೇಳಿ ಅವರ ಒಂದು ಇದರಲ್ಲಿ ಚೆನ್ನಾಗಿ ನಡೀತಾ ಇದೆ. ಇವಾಗ ಹೊಸ ಬಿಲ್ಡಿಂಗ್ಗಳು ನಮ್ಮ ನಾಗರಾಜನವರ ಅಧ್ಯಕ್ಷತೆಯಲ್ಲಿ ಜಾಸ್ತಿ ಆಗಿದೆ. ಅದರಲ್ಲಿ ನಮ್ಮ ಮಂಜಣ್ಣವರು ಕೂಡ ಹೊಸದಾಗಿ ಬಿಲ್ಡಿಂಗ್ ಕಟ್ಟರೆ ನಾನು 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಕೂಡ ಹೇಳಿದ್ರು. 7 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲ ಯಾವ ಕಡೆನೂ ಇನ್ನ ಬಿಲ್ಡಿಂಗ್ ಇಲ್ಲ, ಅಲ್ಲೆಲ್ಲ 7 ಲಕ್ಷ ಕೊಡ್ತೀನಿ ನಮ್ಮ ನಾಗರಾಜನವರು ನಾಗರಾಜ ಶಾಸಕರ ಜೊತೆಯಲ್ಲಿ ಹೇಳಿಸಿದ್ರು, 7 ಲಕ್ಷ ಕೊಡ್ತೀವಿ ಕಟ್ಕೊಳ್ರಿ ಅಂತ. ನಾವು ಎಲ್ಲಿ ಬೇಕಾದ್ರೂ ಇನ್ನೂ ಅಲ್ಲದು ಒಂದು 10 15 ವರ್ಷ 20 ವರ್ಷ ಆಗಿದೆ, ಅದನ್ನ ತೊಳೆಬಿಟ್ಟು ಹೊಸ ಕಟ್ಕೊಡೋಣ. ಯಾಕಂದ್ರೆ ದುಡ್ಡು ಬರ್ತಾ ಇದೆ, ಕಟ್ಟೋಣ. ಇವಾಗ ನಗರದಲ್ಲಿ ಕಟ್ಟಿ 20 ವರ್ಷ ಆಗಿದೆ, ಇನ್ನು ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅಂತ ನಾವು ಅನ್ಕೊಂತಾ ಇದೀವಿ, ಕಟ್ಟೋಣ. ಇವತ್ತು ನಾವೆಲ್ಲರೂ ಸೇರಿ ಹಾಲ್ ಡೈರಿ ಅಂದ್ರೆ ನಮ್ಮ ಸ್ವಂತ ಊರಿನಲ್ಲಿ ದೇವಸ್ಥಾನ ತರ, ದೇವಸ್ಥಾನ ಹೆಂಗ್ ನೋಡ್ಕೊಂತೀವೋ ನಾವು ಡೈರಿನ ಹಂಗ್ ನೋಡ್ಕೋಬೇಕು. ನಾವು ನೋಡ್ಕೊಳ್ಳೋಷ್ಟಷ್ಟು ನಮ್ಗೆ ಒಳ್ಳೇದಾಗತ್ತೆ. ಎಲ್ಲರೂ ಊರಿನಲ್ಲಿ ಇವಾಗ ನಮ್ಮೂರ್ಗೆ ಒಂದು ಬಸ್ ಬರ್ತಾ ಇದೆ ಅಂದ್ರೆ ಅದು ಪ್ಯಾಸೆಂಜರ್ ಹೋಗ್ತಾ ಇರ್ಬೇಕು, ಪ್ಯಾಸೆಂಜರ್ ಹೋಗ್ಲಿಲ್ಲ ಅಂದ್ರೆ ಬಸ್ ನಿಲ್ಸ್ಬಿಡ್ತಾರೆ. ಅದೇ ರೀತಿ ನಮ್ಮ ಡೈರಿ ನಡಿಬೇಕಂದ್ರೆ ಎಲ್ಲರೂ ಹಾಲ್ ಹಾಕ್ತಾ ಇರ್ಬೇಕು. ಹಾಲ್ ಹಾಕ್ತಾ ಇದ್ರೆ ಡೈರಿ ಇಂಪ್ರೂವ್ಮೆಂಟ್ ಆಗ್ತದೆ. ಒಳ್ಳೆ ಒಂದು ನಮ್ಮ ತಾಲೂಕಲ್ಲಿ ನಮ್ಮ ಒಳ್ಳೆ ಹೆಸರು ಉಪ್ಪರಲ್ಲಿ ಡೈರಿ ಅಂದ್ರೆ ಜಾಸ್ತಿ ಎಷ್ಟು ಕ್ಯಾನ್ ಆಗ್ತಾ ಇದಪ್ಪ, ಎಷ್ಟು ಆಗ್ತಾ ಇದೆ ಅಂತ ಇರ್ಬೇಕು. ಎಷ್ಟು ಕ್ಯಾನ್ ಆಗ್ತಾ ಇದ್ರೆ ಅಷ್ಟು ನಮ್ ಜನರಿಗೆ ಒಳ್ಳೇದಾಗುತ್ತೆ. ಜಾಸ್ತಿ ಹಾಲು ಬಂದ್ರೆ ಆ ಕ್ಯಾನ್ಗಳು ನಮ್ಗೆ ಒಳ್ಳೇದಾಗುತ್ತೆ. ನೀವೆಲ್ಲರೂ ದಯಮಾಡಿ ಎಲ್ಲರೂ ನಮ್ಮ ರೈತ ಬಾಂಧವರು ಹಸುಗಳು ಇಟ್ಕೊಂಡು ಒಳ್ಳೆಯ ಹಾಲನ್ನು ಮನೆಗೆ ಒಂದು 10 ಲೀಟರ್ ಹಾಲು ಹಾಕುವ ಮುಖಾಂತರ ನಮ್ಮ ಡೈರಿಯನ್ನ ಇನ್ನ ದೊಡ್ಡದಾಗಿ, ಇನ್ನ ಜಾಗ ಇದೆಲ್ಲ ನಾ ಕಾಡನಲ್ಲಿ ಕಟ್ಟಿದೆ ನೋಡು, ಆ ತರ ಬಿಲ್ಡಿಂಗ್ ಕಟ್ಟಬೇಕು. ನಮ್ಮ ಡೆಕ್ಕನ್ ಸೀನವ್ರು ಕಟ್ಟಿದೆ ನೋಡು, ಆ ತರ ಬಿಲ್ಡಿಂಗ್ ಕಟ್ಟಬೇಕು. ಅಲ್ಲಿ ನೋಡಿದ್ರೆ ಹೆಂಗಿದೆ ಅಂದ್ರೆ ದೊಡ್ಡ ಒಂದು ಕಲ್ಯಾಣ ಮಂಟಪ ಇದ್ದಂಗಿದೆ. ಆ ತರ ನಾವು ನೆಕ್ಸ್ಟ್ ಬರೋದ್ರಲ್ಲಿ ನಮ್ಮ ನಾಗರಾಜನವರು ಸದಸ್ಯರು, ಅದು ಇದು ಡೈರೆಕ್ಟ್ ಇದ್ದಾರೆ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಡೈರೆಕ್ಟ್ ಆಗ್ತಾರೆ, ನಮ್ಮ ಜೊತೆಯಲ್ಲಿ ಇರ್ತಾರೆ, ಬರೋ ಸ್ಕೀಮ್ಗಳೆಲ್ಲ ತಂದು ಕೊಡ್ತಾರೆ. ಸರ್ಕಾರದಿಂದ ಏನ್ ಸ್ಕೀಮ್ ಬರಬೇಕು ಎಲ್ಲ ತಂದು ಕೊಡ್ತಾರೆ. ಯಾವುದಕ್ಕೂ ನಮ್ಮ ಜೊತೆಯಲ್ಲಿ ಇರ್ತಾರೆ, ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮ ಜೊತೆಯಲ್ಲಿ ಇರ್ತಾರೆ, ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ. ನಮ್ಮ ಶಾಸಕರು ಒಳ್ಳೆ ಜೊತೆ ನಮ್ಮ ಜೊತೆಯಲ್ಲಿ ಇರ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಇವಾಗ ನಾವು ಮುಳಬಾಗಿಲಿಂದ ಕೋಲಾರ, ಕೋಲಾರಿಂದ ಡೆಲ್ಲಿವರೆಗೂ ನಮ್ದು ಒಂದು ಇದಾಗಿದೆ, ಒಂದು ರಾಜಕೀಯ ಒಂದು ಒಳ್ಳೆ ಒಂದು ನಮ್ಗೆ ಇದಾಗಿದೆ. ಎಲ್ಲಾ ಕಡೆನೂ ನಮ್ಗೆ ಒಳ್ಳೆ ಇದಾಗತ್ತೆ, ನಮ್ಗೆ ಒಳ್ಳೆ ಒಂದು ಕೆಲಸಗಳಾಗತ್ತೆ. ಈ ಕೆಲಸಗಳಾಗ್ಬೇಕಂದ್ರೆ ನಮ್ಗೆ ಈ ಮುಖಂಡರು, ನಾಯಕರು, ನಾವು MLA, MP, ನಮ್ಮ ಮಿನಿಸ್ಟರ್ಗಳಿದ್ದಾರೆ. ನಮ್ಗೆ ಏನೇ ಕೆಲಸಗಳಾದ್ರೂ ನಮ್ಗೆ ಆಗತ್ತೆ ಅಂತೇಳಿ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.